ಅಬ್ಬ ಮಾತಾಡ್ಲಿ.
ಯಾವ ನೈತಿಕತೆ ಇದೆ ನಿಮ್ ಸರ್ಕಾರಕ್ಕೆ?
ಸನ್ಮಾನ್ಯ ಅಧ್ಯಕ್ಷರೇ,
ನೀವೇ ಮಾಡ್ತಿರೋ ನೀವು ನೀವು ನೈತಿಕತೆ ಬಗ್ಗೆ ಮಾತಾಡ್ತೀರಲ್ಲ, ಪೊಲ್ಯೂಷನ್ ಬಗ್ಗೆ ಈಗ ಆಗ್ಬಿಡ್ತದೆ.
ಓ ನೈತಿಕತೆ ಬಗ್ಗೆ ಮಾತಾಡ್ತೀರಾ? ಬರ್ತಿದೆ ನಾಚಿಕೆ ಬರ್ಬೇಕು. ಯಾವ್ದೋ
ಆಯ್ತು, ಅಶ್ವತ್ಥ ಕೂತ್ಕೊಳ್ಳಿ.
ಈಗ ನೆನಪಾಗ್ಬಿಡುತ್ತೆ.
ಹೇಳಿ, ಚಿಂಚೋಳಿ ಇಶ್ಯೂ ಏನಿದೆ ಹೇಳಿ.
ಆಯ್ತು, ಮಾತಾಡ್ತೀನಿ ಈಗ.
ಚಿಂಚೋಳಿನಲ್ಲಿ 175ನೇ
ಹೇಳಿ.
ಆಯ್ತು, ಕೂತ್ಕೊಳ್ಳಿ ಈಗ, ಅವಕಾಶ ಕೊಡು, ಕೂತ್ಕೊಳ್ಳಿ.
175ನೇ ಸ್ಥಾನದಲ್ಲಿ 175ನೇ ಸ್ಥಾನದಲ್ಲಿದೆ ಚಿಂಚೋಳಿ.
ಆಯ್ತು, ಆಯ್ತು, ಮಾತಾಡಿ. ಆಯ್ತು, ಮಾತಾಡಿ, ಉತ್ತರ ಕೊಡುವ.
ಮಗುಗಳ
ಅಧ್ಯಕ್ಷರೇ, ಕೇಳಿ, he
ಆಯ್ತು,
ಅಧ್ಯಕ್ಷರೇ,
has named me, so I have to clarify.
ಎಲ್ಲ ಬೆಲ್ಲ ಒಂದ್ ಕಡೆ ಚಾನ್ಸ್ ನಿಮ್ಗೆ ಸಿಕ್ಕುದಿಲ್ಲ, ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ, I have to clarify.
ಯಾಕೆ ಉತ್ತರ ಕರ್ನಾಟಕದ ಏನು ಕೇಳಬಾರ್ದ?
ಮಾನ್ಯ ಅಧ್ಯಕ್ಷರೇ, ಅವ್ರು ಏನ್ ಹೇಳ್ತಾ ಇದ್ದಾರೆ?
ಮಾತಾಡ್ರಿ.
ನನ್ನ ಹೆಸರು
ಯತ್ನಾಳ್
ವೀರೇಂದ್ರ ವೀರೇಂದ್ರ ಪಾಟೀಲ್ ಕ್ಷೇತ್ರದ ಬಗ್ಗೆ ನಾನು ಮಾತಾಡಕತ್ತೀನಿ.
ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷ ಕೇಳಿ ಒಂದ್ ನಿಮಿಷ.
ಈ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಅವರು
ಈಗ ಅವ್ರ ನಿಮಿಷ ಮಾತಾಡ್ಲಿ.
ಅಲ್ಲ, ನಾವು ವಿರೋಧ ಮಾಡ್ತಾ ಇಲ್ಲ, ಬಿಜೆಪಿ ವಿರೋಧ ಮಾಡತ್ತಾರ ನಿಮ್ಗ.
ನನಗೆ ಫೋನ್ ಮಾಡಿದ್ರು, ಅವರು ನನಗೆ ಫೋನ್ ಮಾಡಿದ್ರು, ನಾ ಇಲ್ಲ ಅಂತ ಹೇಳಲ್ಲ.
ಯಾರು
ಅವರು ನನಗೆ ಫೋನ್ ಮಾಡಿದ್ರು, ನೋಡಿ ಈ ರೀತಿ ಆಗಿದೆ ಅಂತ.
ಯಾವ್ದು ಹೇಳಿನಲ್ರಿ ನಾ ಈಗ ಮಾತಾಡ್ಲಿ.
ಅದು ನಾನು ಕೂಡ ಅದೆಲ್ಲ ಪರಿಶೀಲನೆ ಮಾಡಿಸಿದ್ವಿ. ಅವ್ರಿಗೇನಾಗಿದೆ, CSCP Central Pollution Control Board ಅವ್ರಿಗೆ ನೀವು ಪರ್ಮಿಷನ್ ತಗೊಂಡಿಲ್ಲ ಅಂತ ನೋಟಿಸ್ ಕೊಟ್ಟು ಅವರು
ಸೆಂಟ್ರಲ್
ಅಧ್ಯಕ್ಷರೇ, ಹೇಳಬಾರ್ದು
ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದರಿಂದ ಇಲ್ಲಿ ಕೇಳಿ, ಸೆಂಟ್ರಲ್ ಪೊಲ್ಯೂಷನ್ ನೀವು ಹೇಳಿ, ಕರೆಕ್ಟ್ ಆಗಿ ಹೇಳಿ.
ನೋಡ್ರಿ. ನಿಮ್ಗೆ ಏನಾರು ಗುರ್ತೈತನೋ, ಏನಾರು ಗುರ್ತೈತನೋ,
ಅಲ್ಲ, ಹೇಳಿ ಮುಗಿಸ್ಲಿ.
ನನಗೆ ನೀವೇ ಫೋನ್ ಮಾಡಿದ್ರಿ.
ನೀವು ಗೊತ್ತಿದ್ರೆ ಮಾತಾಡ್ರಿ.
ಈಗ
ದಯವಿಟ್ಟು ನೀವು ಗೊತ್ತಿದ್ರೆ ಅದ್ರ ಬಗ್ಗೆ
ಆಯ್ತು, ವಿಚಾರ ಹೇಳಿ.
ನೀವೇ ಫೋನ್ ಮಾಡಿದ್ರಲ್ಲ ನನಗೆ. ಇಲ್ಲಿ ಕೇಳಿ, ಮತ್ ನೀವೇ ದಯವಿಟ್ಟು ಕ್ಷಮಿಸಿ, ನಾವು
ಅದೇ ನೋಡ್ರಿ ನೋಡಿ ಸದನ ನೋಡಿ ಅಧ್ಯಕ್ಷರೇ,
ನಿಮ್ಮ ಫ್ಯಾಕ್ಟ್ರಿ ಎಲ್ಲಾರು ಹಾಕೊಳ್ಳಿ, ಅದ್ರ ವಿರುದ್ಧ ಅಲ್ಲ. ಉತ್ತರ ಕೊಡ್ತೀನಿ.
ಆದ್ರೆ
ಅದಾದ್ಮೇಲೆ ನೀವೇನ್ ಜಸ್ಟಿಫಿಕೇಶನ್ ಕೊಡ್ಬೇಕು ಕೊಡಿ.
ನೋಡಿ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ನಮ್ಗೆ ಯಾವುದು ರಾಜಕೀಯ ದುರುದ್ದೇಶ ಇಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬರುತ್ತೆ. ಅವ್ರು ಹಾಕಿದ್ದಾರೆ ಅಂದ್ರೆ ಸ್ವಾಗತ ಮಾಡಿದೀವಿ, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ. And we want that factory to run also. ನಮ್ದದು ಏನು ತಕರಾರಿಲ್ಲ, ರಾಜ್ಯ ಸರ್ಕಾರದಿಂದ ಏನು ತಕರಾರಿಲ್ಲ, ನಾವು ನಡೆಸಿ ಅಂತಾನೆ ಹೇಳಿದೀವಿ. ಇವರು ಪರ್ಮಿಷನ್ ತಗೊಳಕ್ ಆಗಿಲ್ಲ ಅಂತೇಳಿ ಏನೋ ಒಂದು ಕಾರಣಕ್ಕೆ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಮಾಡಿದ್ದಾರೆ. How are we responsible, you tell me?
Supreme court ಹೋದವ್ರು ಯಾರ್ರಿ?
ನಮ್ದೇನ್ ರೋಲ್ ಇದೆ ಹೇಳಿ.
ರಾಜ್ಯ ಸರ್ಕಾರ ಹೌದಲ್ಲ?
ಇಲ್ಲ ಮಾನ್ಯ ಯತ್ನಾಳ್ ಹೇಳ್ಬೇಕು, ನಮ್ದೇನ್ ರೋಲ್ ಇದೆ?
ಯಾಕೆ ಸುಪ್ರೀಂ ಕೋರ್ಟ್ ಹೋಗ್ಬೇಕು?
ಅಲ್ರಿ ಡಾಕ್ಟರ್, ಒಂದ್ ನಿಮಿಷ ಅರವಿಂದ ಡಾಕ್ಟರ್, ನಾನು ನಿಮ್ಗೆ ಕೇಳ್ತೇನೆ. ಹೈಕೋರ್ಟ್ ಏನು ಹೇಳಿದೆ?
ಏನ್ ಹೇಳಿದೆ?
ಹೈಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ಫಾರೆಸ್ಟ್ ಆ್ಯಂಡ್ ಎನ್ವೈರ್ಮೆಂಟ್ನವ್ರು ಏನು ಅಫಿಡೇವಿಟ್ ಹಾಕಿದ್ದಾರೆ ನಿಮ್ಗೆ ಗೊತ್ತಾ? ನಾವು ಈ ಒಂದು ಕಾರ್ಖಾನೆ ಕೊಟ್ಟಂತ ಎನ್ವೈರ್ಮೆಂಟ್ ಕ್ಲಿಯರೆನ್ಸನ್ನು ವಾಪಸ್ ಅಫಿಡೇವಿಟ್ ಹಾಕಿದೆ. ಅಲ್ಲಿ ಅದರ ಆಧಾರದ ಮೇಲೇ ಸುಪ್ರೀಂ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಡಬಲ್ ಬೆಂಚಿನವ್ರು ಏನು ಆದೇಶ ಮಾಡಿದ್ರು? ಈ ಸುಮಾರು 15,000 ರೈತರ ಕಬ್ಬು, ಕುಟುಂಬಗಳ ಕಬ್ಬು, ಸುಮಾರು 1,500 ಕಾರ್ಮಿಕರಿರುವಂಥ ಒಂದು ಕಾರ್ಖಾನೆ.
ಆಯ್ತು, ಈಗ
ಅಲ್ಲಲ್ಲ, ಅದಾಯ್ತು. ಬಟ್ ನಿಮಗೆ ನಿಷೇಧ ಹೇರಿದ್ ಯಾರು?
ದಯವಿಟ್ಟು ನಾವು ಕೇಳಿ ನಿಮ್ಗ ಅಪೂರ್ಣ ಮಾಹಿತಿ ಇದೆ.
ಕೇಂದ್ರ ಸರ್ಕಾರ.
ಒಂದ್ ಸ್ವಲ್ಪ ಅವ್ರು ಹೇಳೋ ಮಟ್ಟ ಕೇಳಿ ಡಾಕ್ಟರ್, ಅವ್ರು ಒಂದ್ 5 ನಿಮಿಷ ಮಾತಾಡ್ತಾರೆ.
ಆಯ್ತು, ಈಗ ನೀವು ಫ್ಯಾಕ್ಟ್ರಿ ಬಗ್ಗೆ ಚರ್ಚೆ ಮಾಡ್ತೀರಾ, ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ತೀರಾ?
ಅವರು ಮೇನ್ ಇಶ್ಯೂ ಹೇಳ್ತಾ ಇಲ್ಲ. ರಾಜ್ಯ ಸರ್ಕಾರ ನಿಮಗೆ ಏನಾದ್ರು
ಡಾಕ್ಟರ್ ಶರಣ್ ಪ್ರಕಾಶ್, ನಾನು ಒಂದು ಮಾತು ಹೇಳ್ತೀನಿ.
ರೈತರ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ನಮ್ಮ ಸರ್ಕಾರ ಹಿಂದೆ ಹಾಕಿಲ್ಲ.
ಪ್ರಿಯಾಂಕಾ, ಓ ಪ್ರಿಯಾಂಕ್,
ಏನೇನ್ ಅಲೋಕೇಶನ್ ಆಗಿತ್ತು ಅದೆಲ್ಲ ರಿಅಲೋಕೇಟ್ ಮಾಡಿದೆ.
ಅವರೇ ಮಾಡಿದ್ರು. ನೀವ್ ಹೇಳಿ, ಎದಕ್ಕೆ ನಿಮಗೆ ಕ್ಲೋಸರ್ ನೋಟಿಸ್
100 ಫ್ಯಾಕ್ಟ್ರಿ ಇವ್ರ ತಗೊಂಡಿಲ್ಲ ಅಂದ್ರೆ ನಡ್ಸಿ ಅಂದ್ರೆ ಹೆಂಗ್ ನಡ್ಸಕ್ ಆಗ್ತದೆ ಸರ್? ತಾವು ನಡ್ಸ್ತೀರಲ್ಲ.
ಅಧ್ಯಕ್ಷರೇ, Pollution control board government objection ಮಾಡಿದ್ದಾರೆ
ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಆದೇಶ ಬರ್ಲಿ, ಸುಪ್ರೀಂ ಕೋರ್ಟ್ ಇಂದ ನಡ್ಸ್ರಿ ಅಪ್ಪ ಅಂತ ಹೇಳಿದ್ರೆ ನಡ್ಸ್ತೀವಿ.
ಅವ್ರ ಕ್ಲಿಯರಿಫಿಕೇಶನ್ ಕೊಡ್ಬೇಕು ಅಧ್ಯಕ್ಷರೇ.
ಈಗ ಯಾವ ಒಬ್ರು ರೈತರನ್ನ ಪ್ರತಿಭಟನೆ ಮಾಡ್ತಾ ಇಲ್ಲ, ಒಬ್ರು ರೈತರು ಪ್ರತಿಭಟನೆ ಮಾಡ್ತಾ ಇಲ್ಲ ಅಲ್ಲಿ.
ನೀವು ಉತ್ತರ ಕನ್ನಡ ಮುಂದುವರಿಸಿಕೊಂಡು ಹೋಗಿ
ಡಿಪಾರ್ಟ್ಮೆಂಟಲ್ ಸೆಂಟ್ರಲ್ ಗೌರ್ಮೆಂಟ್ ಅನುಮತಿ ಕೊಟ್ರೆ ನಮ್ದೇನು
ಅವ್ರು
ಆಯ್ತು, ಹೇಳಿದ್ರಲ್ಲ ಅವರು.
ಫ್ಯಾಕ್ಟ್ರಿ ಚಿಂಚೋಳಿನಲ್ಲೂ ಹಾಕ್ರಿ, ಚಿತ್ತಾಪುರದಲ್ಲೂ ಹಾಕ್ರಿ, ಸ್ವಾಗತ.
ನಾವು ಕೇಂದ್ರ ಸರ್ಕಾರ ಅವರಿಗೆ ಮಾಡಿಸಿದೆ.
ಅಧ್ಯಕ್ಷರೇ,
ಸೆಂಟ್ರಲ್ ಗವರ್ಮೆಂಟ್ ಪರ್ಮಿಷನ್ ಕೊಟ್ಟರೆ ಏನ್ ಅಭ್ಯಂತರ ಇಲ್ಲ ಅಂತ ಹೇಳಿ ಪರ್ಮಿಷನ್ ತಾನೇ ಮುಗೀತು.
ಅಧ್ಯಕ್ಷರೇ, ನಾನು
ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ರೆ ಏನ್ ಅಭ್ಯಂತರ ಅಂತ ಹೇಳ್ತಾರೆ, ಪರ್ಮಿಷನ್ ತಾನೇ ಮುಗೀತಲ್ಲ.
ಅಲ್ರಿ ಅಧ್ಯಕ್ಷರೇ, ನಾನು ನನ್ನ ಮಾತು ಕೇಳ್ರಿ. ಅದನ್ನು ನೀವು ಹಂಗ ತೇಲಿ ಪೂರ್ಣ ಮಾಹಿತಿ ಇಲ್ಲ. ಮತ್ತು ಅವ್ರನ್ನ ವಿರೋಧ ಮಾಡ್ಯಾರ ಅಂತ ಹೇಳೋದಿಲ್ಲ. ಅದು ವಿರೋಧ ಮಾಡಿದವ್ರು ಬೇರೆ ಅದಾರೆ, ಅದು ರಾಜಕೀಯ ವ್ಯಕ್ತಿಗಳು ಬೇರೆ ಅದಾರ, ಬೇರೆ ಮಂತ್ರಿಗಳು ಅದಾರ.
ಆಯ್ತು, ಮುಂದೆ ಹೋಗಿ.
ಇರ್ಲಿ, ಅದನ್ನ ನೋಡ್ತೀವಿ. ಆದ್ರೆ ನಾ ಹೇಳುದೇನಂದ್ರೆ ಸೆಂಟ್ರಲ್ ಏನಿದಲ್ಲ ಎಲ್ಲ ಇಡೀ ದೇಶದಲ್ಲಿ ಒಂದು ವೈಲೇಷನ್ ಕ್ಯಾಟಗರಿ ಅಂತ ಹೇಳಿ ಮಾಡಿದ್ದಾರೆ.
ಆಯ್ತು
ಅದರೊಳಗೆ ನಾವು 1,58,00,000 ರೂಪಾಯಿ ತುಂಬಿ ಅವ್ರು ಏನೇನೋ ವರ್ಷ 20 ಲಕ್ಷ ರೂಪಾಯಿ ನಾವು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ 2.5 ಕೋಟಿ ರೂಪಾಯಿ ತುಂಬಬೇಕು ಅನ್ನೋಂಥ ಒಂದು ಕಂಡೀಷನ್ ಮೇಲೆ ನಮಗೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಆಗಿದೆ. ಸುಮ್ಮನೆ ಅವರು ತಪ್ಪು ಹಾದಿಗೆಳಿದ್ದಾರೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ.
ಮುಂದೆ ನಾ ಹೇಳಕತ್ತಿದ್ದೇನೆಂದ್ರೆ, ಇವತ್ತು ಸುಪ್ರೀಂ ಕೋರ್ಟಿಗೆ ಹೋದವ್ರು ಯಾರು? ಕರ್ನಾಟಕ ಹೈಕೋರ್ಟ್ ಹೇಳಿದ್ಮೇಲೆ ನೀವು ಪೊಲ್ಯೂಷನ್ ಬೋರ್ಡ್ದವರು ಹೈಕೋರ್ಟ್ ಮೇಲೆ ಯಾವ ಕೇಸಿನಲ್ಲಿ ಹೋಗಿಲ್ಲ. ಹೈಕೋರ್ಟ್ ಆದೇಶ ಮೇಲೆ ಆಯಾ ಕಾರ್ಖಾನೆಗಳಿಗೆ ಇವತ್ತು ಅನುಮತಿ ಕೊಟ್ಟಾರೆ. ಇಲ್ಲಿ ನೋಡಿ ಅಧ್ಯಕ್ಷರೇ, ಇದು
ನೀವು ಹೈಕೋರ್ಟಿಗೆ ಯಾರ ಆದೇಶ ಮೇಲೆ ಹೋಗಿದ್ದೀರಿ?
ಏನು ಹೈಕೋರ್ಟ್ ನಿಮ್ಮವರೇ, ನಿಮ್ಮ ಪೊಲ್ಯೂಷನ್ ಬೋರ್ಡ್ ನಿಮ್ಗೆ ಗೊತ್ತಿಲ್ರಿ, ನಿಮಗೆ ಬರೀ ಮೆಡಿಕಲ್ ಆಟೇ ಗೊತ್ತದ, ಯಾವ ರೊಕ್ಕ ಹೋಗಿದ್ದು ಅಟ್ಟೆ ಗೊತ್ತದ ನಿಮ್ಗೆ.
ಹೈಕೋರ್ಟ್ ಯಾಕೆ ಹೋದ್ರಿ ನೀವು? ನಮ್ಮಲ್ಲ, ನಾನು ಕೇಳಿದೆ, ಅವ್ರೇನ್ ಹೇಳ್ತಾ ಇದ್ದಾರೆ, central government central pollution control board direction ಪ್ರಕಾರ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ಗ ಮೆಡಿಕಲ್ ಬಿಟ್ರೆ ಏನು ಗೊತ್ತಿಲ್ಲ, ನಿಮ್ಗ ಮೆಡಿಕಲ್ ಬಿಟ್ರೆ ಏನು ಗೊತ್ತಿಲ್ಲ. ದಯವಿಟ್ಟು Priyanka ಯಾಕೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
Sir, environmental norms are extremely strict, ನಿಮ್ಗೆ ಗೊತ್ತಿದೆ ಅದು. ನೀವು ಹಲವಾರು ಫ್ಯಾಕ್ಟರಿ ನಡೆಸ್ತೀರಿ, ನಿಮ್ಗೆ ಗೊತ್ತಿದೆ. ಈಗ ಅವ್ರು ಒಂದು ಆಕ್ಷೇಪ ಹಾಕಿದಾಗ ಅದಕ್ಕೆ ಇವ್ರು ಹೋಗಿದ್ದಾರೆ, ಅದಕ್ಕೆ ಸಿಕ್ಕಿಲ್ಲ.
ಬೇಡ ಅಂತ ಹೇಳಿದೀವ ನಾವು, ಮಾಡ್ರಿ ಅಂತ
ನಾವೇನು
ಇಲ್ಲ ಇಲ್ಲ
ಹೇಳಿದೀವಿ.
ಕಂಪ್ಲೀಟ್ಲಿ ಲೀಗಲ್ ಪ್ರೋಸೆಸ್ ಇದೆ, ಕಂಪ್ಲೀಟ್ಲಿ PCB
ಇಲ್ಲ ಇಲ್ಲ ಇಲ್ಲ, ಮಾಡಿ ಮಾಡಿ
ಆಯ್ತು, ಮುಂದಕ್ಕೆ ಹೋಗಿ.
authorise ಇದೆ.
ನೋಡಿ,
ಅದಕ್ಕೆ ರೈತರ ತಂದೆ
ಈಗ ಉತ್ತರ ಕರ್ನಾಟಕ ಮುಂದೆ ಹೋಗಿ.
ಇಲ್ಲ ಇಲ್ಲ, ಇವ್ರು ಏನು ವಾದ ಮಾಡ್ತಾರೆ ಮಾಡಿ.
ನೀವು ನಿಮ್ ವ್ಯವಹಾರ ಮಾಡ್ಕೋಬೇಕಂದ್ರೆ ನಾನೇನ್ ಮಾಡ್ಲಿ? ಒಬ್ಬ ರೈತ ತೋರ್ಸ್ಬಿಡಿ ಅಧ್ಯಕ್ಷರೇ, who is ಪ್ರೊಟೆಸ್ಟಿಂಗ್, ಒಬ್ರು ತೋರ್ಸ್ಬಿಡಿ, ಒಬ್ರನ್ನ ತೋರ್ಸ್ಬಿಡ್ಲಿ.
ಈಗ ಅತ್ತಿಗೊಂದು ಕಾಲ ಸಚಿವಗೊಂದು ಕಾಲ ಬರುದೆ, ಇವ್ರೇನು ಕಾಯಂ ಅಲ್ಲೇ ಕುಂದಿರ್ತಿಲ್ಲ.
ಚಿಂಚೋಳಿ ರೈತ ಅಲ್ಲಿ ಕಲಬುರಗಿ DC ಕಚೇರಿ ಎದುರುಗಡೆ ಮಾಡ್ತಾ ಇದಾರಂತೆ.
ಯಾವಾಗ ಬಂದಾಗ ನಾವು ನಿಮ್ಮವ್ರ ಕಳಿಸಿರ್ತಾರ.
ಎಲ್ಲ ರಿಯಲೊಕೇಶನ್ ಆಗಿದೆ. ನೀವು ಫ್ಯಾಕ್ಟ್ರಿ ನಡ್ಸ್ಲಿಕ್ಕೆ ಏನ್ ಪರ್ಮಿಷನ್ ತಗೊಂಡ್ ಬಂದು ಸಹಾಯ ಮಾಡೋಣ ಸರ್, ನಮ್ದೇನ್ ತಕರಾರಿಲ್ಲ. ಚಿತ್ತಾಪುರಿಗೂ ಹಾಕ್ರಿ, ಚಿಂಚೋಳಿಗೂ ಹಾಕ್ರಿ, ಗ್ರಾಮೀಣಕ್ಕೂ ಹಾಕ್ರಿ, ಸ್ವಾಗತ ಮಾಡ್ತೀವಿ.
ಸಾಕ್ರಿ ಸಾಕ್ರಿ,
ಇಲ್ಲಿ ಏನಿದ್ರು ಲೀಗಲ್ ಆರ್ಬಿಟಲ್ ನಾನು ಮಾಡ್ಬೇಕಾಗ್ತದೆ, ನೀವು ಮಾಡ್ಬೇಕಾಗ್ತದೆ.
ಆಯ್ತು, ಮುಂದುವರಿಸಿ. ಯತ್ನಾಳ್, ಈಗ ನಿಮ್ಮ ಫ್ಯಾಕ್ಟರಿ ಬಗ್ಗೆ ಚರ್ಚೆ ಮಾಡ್ತೀರಾ ಅಲ್ಲ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ತೀರಾ ನೀವು?
ನೀವು ಎಷ್ಟು ಸಹಕಾರ ಕೊಡ್ತೀರಿ ಅನ್ನೋದು ಕೊಡ್ತೈತಿ.
ಅವ್ರಿಗೆ ಫ್ಯಾಕ್ಟ್ರಿ ಮೇಲೆ ಇಂಟ್ರೆಸ್ಟ್ ಇದ್ರೆ ನಾವೇನ್ ಮಾಡಕ್ಕಾಗ್ತದೆ?
ಈ ರೀತಿ ರಾಜಕೀಯ ಮಾಡ್ಕೊಂಡು ಅಧ್ಯಕ್ಷರೇ, ಈ ರೀತಿ ರಾಜಕೀಯ ಮಾಡ್ತಾರ ನೋಡ್ರಿ.
ಉತ್ತರ ಕನ್ನಡ ಚರ್ಚೆ ಮುಗಿಸಿ ಬೇರೆ ಮಾತಾಡ್ಬೇಕಲ್ಲ. ಆಯ್ತು
ನೀವು ಹಾಕೋದಿದ್ರ ಇವತ್ತು MB Patil ಹೋಗಿ ಅಮೆರಿಕಾದಾಗ ಅಟ್ ತಂದಿನಿ ಇಟ್ಟು ತಂದಿನಿ ಅಂದ್ರು.
ಆಯ್ತು, ಮುಂದಕ್ಕೆ ಹೋಗಿ.
ಆ ಲುಲು ಮಾಲ್ ನನಗೆ ರೆಡ್ ಕಾರ್ಪೆಟ್ ಹಾಕಿ ಎಲ್ಲ ಬೆಂಗಳೂರು ಕೆರೆ ಮುಳುಗಿಸಿ ಕಾಂಪ್ಲೆಕ್ಸ್ ಕಟ್ಟಿಕೊಟ್ರು.
ಬಸನಗೌಡ್ರೆ, ಈಗ ಬಸನಗೌಡ್ರೆ, ಈಗ ಅವನು ಅಲ್ಲಿ ಲುಲು ಮಾಲ್ ಬರ್ತಾ ಇರೋದು ಫುಡ್ ಪ್ರೊಸೆಸಿಂಗ್
ಅದು ಪರಿಸರದವರಿಗೆ ಗೊತ್ತಿಲ್ಲ. ಇವತ್ತು
ಆಯ್ತು, ಮುಂದೆ
ಗೆ.
ಬೀದರ್ ಜಿಲ್ಲೆ
ಹೋಗುವ.
ಸಭಾಪತಿಗಳೇ, ಬಸನಗೌಡ್ರ ಕೇಳಿ, ಲುಲು ಮಾಲ್
ಅಧ್ಯಕ್ಷರೇ, ಅಧ್ಯಕ್ಷರಲ್ಲಿ ವರ್ಲ್ಡ್ ಎಕನಾಮಿಕ್
ಸರಿ.
ಫಾರ್ ಫುಡ್ ಪ್ರೊಸೆಸಿಂಗ್ ಯೂನಿಟ್ಗೆ ಇದು ಮಾಡಿದ್ದಾರೆ.
ನೀವೇ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ ಸುಮ್ಮನೆ.
ಆಮೇಲೆ ಎರಡನೇದು ಬಸನಗೌಡ್ರ,
ಇಲ್ಲ ಸರ್, ಯಡಿಯೂರಪ್ಪ ಸಾಹೇಬ್ರು ವರ್ಲ್ಡ್ ಎಕನಾಮಿಕ್ ಫೋರಂ ನಲ್ಲಿ ಹೋಗಿ ಭೇಟಿ ಹಾಕೊಂಡ್ರು ಅವರಿಗೆ, ಅದು ಮರ್ತೋಗ್ಬಿಟ್ಟಿದ್ದೀರಾ ಅಂತ ಅಷ್ಟೇ.
ನೀವೇ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ. ಖರ್ಗೆ ಅವರ, ನೀವೇನ್ ಲುಲು ಮಾಲ್ದಾಗ ಪಾರ್ಟ್ನರ್ ಇಲ್ಲ.
ಈಗ ಬಿಜಾಪುರ ಏರ್ಪೋರ್ಟ್ ಅದು ಎನ್ವಿರಾನ್ಮೆಂಟ್ ಸಲುವಾಗಿ ಯಾರು ನಡೆದಿದ್ದಾರೆ?
ಅವರು ಮೀಟ್ ಮಾಡ್ಬೇಕು.
ಎನ್ವಿರಾನ್ಮೆಂಟ್ ಕ್ಲಿಯರ್ ತಗೊಂಡಿಲ್ಲ ಹಿಂದೆ PWD ಅಂತೇಳಿ ಮಾಡ್ತಾ ಇದೀವಲ್ಲ ಈಗ.
ಅದ್ಯಾಕೆ ನೀವು ಪ್ರಯತ್ನ ಮಾಡಲ್ಲ? ವಿರೋಧ ಮಾಡಕತ್ತೀರಿ ನೀವು.
ಆ ಎನ್ವಿರಾನ್ಮೆಂಟ್ ಇದಕ್ಕೆ ನಾವು ಬಿಜಾಪುರ ಇಂಟರ್ಫೇರ್ ಮಾಡ್ಬೇಕು ಮಾಡ್ತಾ ಇದೀವಲ್ಲ ಈಗ.
ನೀವು ಕಪಿಲ್ ಸಿಬಲ್ ಅಂತ ತುಟ್ಟಿ ವಕೀಲ್ ಕೊಟ್ಟು ಇಡೀ ವೈಲೇಷನ್ ಕ್ಯಾಟಗರಿ ವಿರೋಧ ಮಾಡಕತ್ತೀರಿ.
ಹಿಂದೆ
ಅದಕ್ಕೆ ಬಿಜಾಪುರ ಅದ್ರ ಪಟ್ಟಿಗೆ
ಅದು ಒಂದು ಭಾಗ. ಈಗ ನಾವು ಈಗ ನೀವು ಅಲ್ಲಿ ಏನಾಗಿದೆ, ಎನ್ವಿರಾನ್ಮೆಂಟ್ ಪರ್ಮಿಷನ್ ತಗೋಬೇಕಾಗಿತ್ತು, ನೀವು ತಗೊಂಡಿಲ್ಲ.
ಯಾರು
ಆಯ್ತು.
ಈ ನಮ್ಮ ವಿಮಾನ ನಿಲ್ದಾಣಕ್ಕೂ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಈಗ ನಾವು ಬಡದಾಡ್ತಾ ಇದೀವಿ ಅದನ್ನ.
ಯತ್ನಾಳ್ ಅವರೇ, ಈಗ ನೀವು ಮಾತು ಮುಗಿಸಿ, ಬೇರೆ ಮಾತಾಡ್ಬೇಕಲ್ಲ.
ನೋಡ್ರಿ ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ, ಅವ್ರು ಏನ್ ಮಾತಾಡ್ ಮಾಡ್ಲಿ
ಆಮೇಲೆ ಲುಲು ಮಾಲ್ ಅವ್ರು ಫುಡ್ ಪ್ರೊಸೆಸಿಂಗ್ ಮಾಲ್ ಸಲುವಾಗಿ ಬರ್ತಾ ಇಲ್ಲ ಅಲ್ಲಿ ಬಿಜಾಪುರಕ್ಕೆ,
ಅಲ್ಲ, ಬೇರೆ MLA ಮಾತಾಡ್ಲಿಕ್ಕಿದ್ದಾರೆ, ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ.
ಅವರ
ಫುಡ್ ಪ್ರೊಸೆಸಿಂಗ್ ಯೂನಿಟ್ ಬರ್ತಾ ಇದ್ದಾರೆ.
ನೀವು ಬೇಗ ಮಾತು ಮುಗಿಸಿ, ನಿಮ್ಮ ವಿಚಾರ ಹೇಳಿ ಮಾತು ಮುಗಿಸಿ.
ಅಧ್ಯಕ್ಷರ.